ಓಂ ಆಂಜನೇಯ ನಮಃ, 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 ಓಂ ತಾಡುಣ್ಯಾಯ ನಮಃ, ಓಂ ತೈಲಾಚಾಯ ನಮಃ.
ಏನ್ ನಮ್ಮ ಅಮ್ಮನ ಬೆಳಗ್ಗೆ ಬೆಳಗ್ಗೆನೆ ಮಾ, ಏನಮ್ಮ ಅದು?
ಅಯ್ಯೋ ಬಾಡೆ ತಾಡುಣ್ಯ, ಬಿಡಿನ ಬಿಡಿ.
ಇದ್ಯಾಕಮ್ಮ ದೇವ್ರ ಮನೆಗೆ ಇದ್ದಿದ್ದ ದೇವ್ರನ್ನ ತಲೆ ಮೇಲೆ ಇಟ್ಕೊಂಡು ಹಿಂಗ್ ನಿಂತಿದ್ಯಾ? ಅದಕ್ಕ ಬಾಯ್ ಬಿಟ್ಕೊಂಡು ನಿಂತಿದ್ಯಾ?
ಅಯ್ಯೋ ತಾಡುಣ್ಯ, ನಾಚಡಿ ಎಲ್ಲ ನಾಕೆ ನಿತ್ಯ ಹೋಗುತ್ತೆ, ಬಿಟ್ಟಿಲ್ಲ ನಂಕ. ಕೈ ಕೊಡು ಕೈ ಕೊಡು ಅಂತಾನೆ.
ಮೌ ರಾಕೇಶಂದು ಕೈಯಲ್ಲ.
ಅಯ್ಯೋ ಪಿಡಾಗಿ ಇಕ್ಕಿದ್ದೀನಿ.
ಥೂನಿ ಬಾಯ್ಕಮ್ಮಣ್ಣ ಕೈ ಹೇಳು.
ಅಯ್ಯೋ ಅವನು ಕೈ ತೋಡು ಕೈ ತೋಡು ಅಂದಿದ್ದು ಅದಕ್ಕೆ ನೀನು.
ಹಂಗಾದ್ರೆ ಅದೇ ಮನೆಯಲ್ಲ ಗಬ್ಬಾಸನೆ ಹೊಳಿತಾ ಇರೋದು.
ಅಯ್ಯೋ ಪಚ್ಚೋಗಿ ಕಮ್ಮೋಗೆ ಬಿಡಿನ ಹೋಗಿ. ವಾಂತಿ ಬರ್ತದೆ ನಂಕ.
ನೀನ್ ಮಾಡಿರೋ ಕೆಲಸ ನೀನ್ ಅನ್ಭೋಗ್ಸು. ಏನಕ್ಕೆ ಅದನ್ನ ತಗೊಂಡೋಗಿ ಪಿಚ್ಚೆ ಹಾಕ್ಬೇಕಾಗಿತ್ತು ನೀನು? ನಿಂಗೆ ಬುದ್ಧಿ ಇಲ್ಲ.
ಅಯ್ಯೋ ಮರ್ತೋಗ್ತೀನಿ, ಇವಾಗ ಏನ್ ಮಾಡೋದು ಅದನ್ನ?
ಎತ್ಕೊಂಡೋಗಿ ಸುಶೀಲಮ್ಮನ ಕೈಲಿ ಕೊಡೋಗು. ನೆನ್ನೆ ಮೊನ್ನೆ ಮಾಡಿದ್ರಲ್ಲ ಅಲ್ಲಿ ಹಾಕ್ತಾರೆ, ಹೋಗು ಎತ್ಕೊಂಡೋಗು. ಅವ್ನ ಕೈ ಕೈ ಅಂತ ಇಲ್ಲಿಗೆ ಬಂದೇನು?
ಇಡಕ್ಕೆ ಇಡಕ್ಕೂ ತಾಡುಣ್ಯ ತಾಡುಣ್ಯ, ನೀನೇ ಯಾಕೋಗಿ ಕೊಟ್ಟಿರೋಗೆ.
ನಿಂದೊಂದು ಕಾಟ ನಂಕ.
ವಾಂತಿ ಬರ್ತದೆ, ವಾಂತಿ ವಾಂತಿ, ಬಿಡಿನ ಹೋಯ್.
ಥೂ, ನಿನ್ನ ಹತ್ರ ಇನ್ನ ಏನೇನು ಅನ್ಭೋಗ್ಸ್ಬೇಕಮ್ಮ ನಾನು?
ಓ ಬಿಡಿನ ಓ, ಅವ್ರಿಗೆ ಗೊತ್ತಿರೋಗ ಅವ್ರ ಮನೆ ಹತ್ರ ಇಟ್ಟಿದ್ದು ಬಂದ್ಬಿಡು ಹೇಳ್ಬಿಟ್ಟು. ಅಲ್ಲೇ ಬರೋನ್ ನೀನ, ಹೇಳ್ಬಿಟ್ಟು ಬಂದ್ಬಿಡು. ಅವರು ಗುನಿಯಕ್ಕೆ ಎಕ್ಕೊನಾಗ ಹಾಪಿತಾರೆ.
ತಲೆನೋವು.
ಓಂ ನಮಃ ಶಿವಾಯ, ಓಂ ಆಂಜನೇಯ, ಓಂ ನಮಃ ಶಿವಾಯ, ಓಂ ಆಂಜನೇಯ, ಆಂಜನೇಯ ರಘುಪತಿ ರಾಘವನ ತಾರಾಂ, ಪತಿತ ಪಾವನ ಸೀತಾರಾಮ್. ನಮ್ಮ ಮನೆಗೆ ಹೋಗಿ ಬರ್ತೀನಿ ಸರಿ. ಯಾವ್ದೋ ಮುಂದೆ ಕಣ್ಣೆ ಇಲ್ಲ ಜಡ ಮೈ ಕೈ ನೋವು ಯಾಕೋ.
ಲೇ ಸರಸ್ವತಿ, ಸರಸ್ವತಿ.
ಏನಮ್ಮ ದಯ್ಯಮ್ಮ?
ಅದಾಕ್ಲೆ ಆಂಜನೇಯ ಸ್ವಾಮಿ ವಿಗ್ರಹ ತಲೆ ಮೇಲೆ ಇಟ್ಕೊಂಡು ಓಡಾಡ್ತಾ ಇದೆಯಾ? ಇದು ಎಲ್ಲಿಂದ ಸಿಗ್ತಲೆ ನಿಮ್ಕ?
ನಮ್ಮ ಲಪ್ಪನವರು ತೊತ್ತಿಡೋದು ನಮ್ಕ. ನಮ್ಮ ಲಪ್ಪನವರು ತೊತ್ತಿಡೋದು ಯಾಕ?
ಲೇ ನಿಮ್ಮ ಮನೆಗಳಿಗೆಲ್ಲ ಇಟ್ಕೊಂಡು ಕೊಡ್ತಲೆ ದೇವ್ರನ್ನ ನಮಗ್ ಕೊಡೆ.
ಓ ಬಂಬುರು ಎಂತ ಮಾತೈತಿ ಅಮ್ಮ? ಓ ಬಾಯ್ ಮುಚ್ಚಂದ ಅದನ್ನ ನೀನ.
ಎಷ್ಟು ದೊಡ್ಡದೆ ಅದೆಲ್ಲ ಸರಿ, ಅದ್ಯಾಕೆ ಬೆಳಗ್ಗೆ ನಾನು ಎದ್ದೀಚೆಗೆ ಬಂದಾಗ ಬಾಗ್ಲಾಗ ಮಲ್ಕೊಂಡಿದ್ದೆ?
ಅಮ್ಮ ನಾತ್ರೆಲ್ಲ ನಮ್ಮ ಲಾಕೇಶ್ನ ಬಂದು ಓ ಏನಿಲ್ಲ ಓ ಅಂತ ದಳತ ಮಾತಾವನೆ. ಹ್ಞೂ ಅಳೋದು ಏನೇನೋ ಮಾತಾಡೋದು ಎಲ್ಲ ಮಾತಾವನೆ.
ಅಯ್ಯೋ ಏನೇ ದೆವ್ವಾಗಿ ಬಂದ್ಬಿಟ್ಟವ್ ನೀನೆ.
ಹ್ಞೂ ದಯಮ್ಮ, ನಾನು ಏಳ ಬಿಡು ಯಾರೋ ದಿದಿಳಿತಾಳೆ ಅಂತಂದ್ಬಿಟ್ಟು ಈತ್ಕ ಬನ್ನಿ ನೋಡಿದ್ರೆ ನಮ್ಮ ಲಾಕೇಶನು ಅಂದೆ ಅಲ್ಲೇ ಬಿದ್ದೋಗ್ತೀನಿ. ಬೆಳಗ್ಗೆ ನಮ್ಮ ತಾಡುನೆ ಬಂದು ಎಬ್ಬರ್ತಾ ಹೊಡ್ಕುನು.
ಲೇ ಹೆಂಗವ್ನೆ ಹೆಂಗವ್ನೆ? ಬಿಳಿ ಬಟ್ಟೆಗೆ ಹಾಕೊಂಡವನಾ?
ಇಲ್ಲಮ್ಮ, ಅದೇ ಬತ್ತಿಲ್ಲ ಹಾಕೋನವನೆ.
ಕಣ್ಣುಲೆಲ್ಲ ದಪ್ಪಗ ಆಗೋಗ್ತವೆ. ಹ್ಞೂ, ನಾನು ನೋರಿ ನಮ್ಮ ನನ್ನ ಕೈಲಿ ಇಡಕ್ ಆಗ್ತಾ ಇಲ್ಲ. ತಳಿ ದಡ ತಳಿ ದಡ ಅನ್ನಡ ದಡ. ಅದಕ್ಕೆ ನಮ್ಮ ಲಮ್ಮನ ಮನೆ ಹತ್ರಕ್ಕೆ ಹೋಗ್ತಾ ಇನ್ನೆ.
ಅಯ್ಯೋ, ಏನೇ ದೆವ್ವಾಗ ಬಂದ್ಬಿಟ್ಟವನೇನೆ? ಆ ನ್ಯಾಯವಾಗಿನ್ನ 20 ವರ್ಷ ಇಲ್ಲ. ಅದು ಬೇರೆ ನಿಮ್ಮ ದೊಡ್ಡಣ್ಣ ಮಗಳನ್ನ ಅವಳನ್ನ ಚೈತನ್ಯನ ಮದುವೆ ಆಗ್ಬೇಕು ಮದುವೆ ಆಗ್ಬೇಕು ಅಂತ ಇದ್ನು. ಓ, ದೆವ್ವ ಹಿಡ್ದು ಬಂದು ಏನೋ ಒಂದು ಗತಿ ಮಾಡ್ತಾನಮ್ಮ ಹುಡುಗಿನೂ. ಹ್ಞೂ, ಏನೋ ಒಂದು ಗತಿ ಮಾಡ್ತಾನೆ.
ಹಾ, ಬಾಯ್ ಮುತ್ತಂದಿಡಮ್ಮ. ಯಾಕಮ್ಮ ಅವಳೇ ನಮ್ಮ ಮರಳು? ಏನ್ ಹಿಂಗೆ ಅಂತ ಇದ್ದೆ ನೀನ?
ಅಯ್ಯೋ, ಬಲ್ ಮುಂದೆ ಮಗನಮ್ಮ ಅವನು ಸರಿಲ್ಲಲೇ ಸರಿಲ್ಲ. ನಾನೇನು ಓದ್ತಾ ಇದ್ರೆ ಕೆಳಗಿಂದ ಮ್ಯಾಗ್ ಗಂಟ ನೋಡ್ತಾ ಇರ್ತಾನೆ ನನ್ನನ್ನು. ಹ್ಞೂ, ಮುದುಕರು ಇವರು ನಮ್ಮ ಅಜ್ಜಿ ಸಮಾನ ನಮ್ಮ ತಾಯಿ ಸಮಾನ ಅಂತ ಅನ್ನೋದೇ ಇಲ್ಲ ಮುಂಡೆ ಮಗನು. ಕೆಳಗಿಂದ ಮ್ಯಾಗ್ವರ್ಕು ನೋಡ್ತಾನೆ ಇರೋದೆ ನೋಡ್ತಾನೆ ಇರೋದೆ, ಅವನ ಬಾಯಾಗ ಉಳುಗು ಬೀಳ.
ನೀನು ಇರ್ಕನಕ ಬನ್ನಿ ದಯಮ್ಮ.
ಆ ನಾನೇನು ಇಟ್ಕೊಳಕ್ ಬಂದ್ರೆ ಈಸ್ಬಿಡ್ತೀನಿ ಅಷ್ಟೇ.
ಏನ?
ಲೇ, ಅದೆತ್ತ ಓದ್ತಾ ಇದೆಯಾ ಹೋಗು. ಅಯ್ಯಪ್ಪ, ದೆವ್ವಾಗ ಬಂದ್ಬಿಟ್ಟವನೇನಮ್ಮ. ಓಹೋ, ಏನೇ ಇದು, ಒಳ್ಳೆ ಕತೆ ಆಗೋಯ್ತಲ್ಲೇ. ಹಂಗಾದ್ರೆ ನಿಮ್ಮ ಮನೆ ಹತ್ರಕ್ಕೆ ಬಂದಿದ್ ನಾನು, ನಿಮ್ಮ ಮನೆ ಹತ್ರಕ್ಕೆ ಬಂದ ನೋಡಿ, ನಮ್ಮ ಮನೆ ಹತ್ರಕ್ಕೆ ಬರ್ತಿರೋ ಹೊರಟೋಗ್ಬಿಟ್ಟವನೆ.
ನಾತ್ಲಿಕ ಬನ್ನಿಡ ದಯಮ್ಮನ್ನ ಮಾತಾಡ್ತಂದು ಹೋಗುವಂತ ಏತಿನ್ ಕಲ್ಲಿಡು. ಹ್ಞೂ, ಏಚಿನ್ ಕಲ್ಲಿಡು.
ಅಯ್ಯೋ, ಹಂಗೆಲ್ಲ ನಾ ಮಾಡ್ಗಿರ್ತೆ ಅಮ್ಮ ತಾಯಿಯೇ, ಹೋಗು ಹೋಗು.
ಬಳ ಬಿತ್ತಿಡಿ ಇವಳು. ಹ್ಞೂ, ಅಂತಿಂತ ಬಿತ್ತಿಡಿ ಅಲ್ಲ ದಯಾಮನ. ಅಮ್ಮಮ್ಮ, ದೇವ್ರನ್ನ ಎತ್ತಾನೆ ಎತ್ತಾನೆ ನಂಗೆ ಕೈಯನ್ನು ಎತ್ಕೊಂಬಿಟ್ಟು ಹೋಗು. ಲೇಳಮ್ಮ, ಲಮ್ಮ, ಲಮ್ಮ, ಲೇ, ಯಾವಾಗ ಬಂದಿಡೆ ಬೆಂಗಳೂರ್ಕ ಹೋಗಿ? ಏ, ನಾವು ರಾತ್ರಿನೇ ಬಂದ್ರಿ. ಅಯ್ಯ, ಎಷ್ಟ್ ಚೆನ್ನಾಗಿದೆ ದೇವ್ರು. ಅದು ಎಷ್ಟ್ ಚೆನ್ನಾಗಿದೆ ದೇವ್ರು. ಎಲ್ಲಿಂದ ಸಾಸ್ಬಟ್ಟಿ ಅತ್ತೆ ಇದು? ನಮ್ಮ ಅಪ್ಪನ್ ತತ್ತಿಡೋದ್ ನಂಕ. ಯಾವ ಕಟ್ನ ಶಿವಪ್ಪ ತಾತ್ನ? ಅತ್ತೆ ಅತ್ತೆ, ನಂಗ್ ಕೊಡತ್ತೆ, ನಾನ್ ದಿನ ಪೂಜೆ ಮಾಡ್ತೀನಿ. ಏ, ಇವಾಗ ಬೇರೆ ಕಲ್ಲಿಡಿರೆ. ಅವ್ನ್ ಲಾಕೇಶ್ನು ಸತ್ತೋಗ್ಬಿಟ್ಟವನೆ, ದೆವ್ವಾಗಿ ಬಂದವನೆ. ಅಯ್ಯಯ್ಯೋ, ರಾಕೇಶ್ನು ದೆವ್ವಾಗಿ ಹೋಗ್ಬಿಟ್ಟವನ? ಹ್ಞೂ, ಲಾಕೇಶ್ ನಮ್ಮ ಮನೆ ಹತ್ರಕ್ಕ ಬಂದಿನ. ಲೇಳಮ್ಮ, ಅಯ್ಯ, ನೀ ಪಾಚಲ ಬೇಡ ಇಲ್ಲಿ.
ಲೇ, ಇದನ್ನೇನಕ್ಕೆ ಈಜ್ ಕತ್ಕೊಂಡ್ ಬಂದಿರೋದು? ಅಯ್ಯೋ, ಇವಳು ಹೊಟ್ಟೆ ಉದ್ಯೋಗ ಹೇಳಮ್ಮ. ಇದನ್ನೇನಕ್ಕೆ ಈಜಿಗೆ ತಂದಿರೋದು?
ಲೇಳಮ್ಮ, ಲಾಕೇಶನು ನಾತಿಡಿ ಎಲ್ಲ ಬನ್ನಿ ಹತ್ತಿದೆ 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 ಅಂತಾಣೆಲ್ಲಮ್ಮ. ನಂಗೆ ದಿದುಳಿ ಎತ್ಕೊಂಬತ್ತೈತಲ್ಲಮ್ಮ. ಏನು ಮಾತಾಡೋ ಏನು ಅಂತ ಏನೇ ಮಾರೋಲ್ಲಮ್ಮ. ನಂಗೆ ತಲಿ ದಡ ಎಲ್ಲ ಬಂಬತ್ತೈತಲ್ಲಮ್ಮ.
ಏನೇ ಹೇಳ್ತಾ ಇದೆಯಾ? ದೆವ್ವಾಗಿ ಬಂದವನೇನೆ?
ಹೂನಲ್ಲಮ್ಮ, ದೆವ್ವಾಗಿ ಬನ್ನಿತವನೆ.
ಅಯ್ಯೋ ಭಗವಂತ, ಅಯ್ಯೋ, ಏನೇ ಹಿಂಗೆ ಹೇಳ್ತಾ ಇದೆಯಾ?
ಹೂನಲ್ಲಮ್ಮ.
ಅಕ್ಕ ಅಕ್ಕ ಅಕ್ಕ, ಯಾಕೆ? ಏ ಬೈಲೆ, ಇದ್ಯಾಕೆ ದೇವ್ರನ್ನ ಈಚೆ ತೆಗಿಯಕ್ಕೆ ಹೋಗಿದ್ದು? ನಿನ್ ಹೊಟ್ಟೆ ಉದ್ಯೋಗ ಹೇಳಮ್ಮ.
ಯಾಕೆ ಗುಂದರಮ್ಮ?
ತೆಗಿಬಾರ್ದಾಗಿತ್ತು ಇದು ನೀಚಿಗೆ. ಏ, ಶಿವಪ್ಪ ನೋಡಿದ್ರೆ ಬೈತಾನೆ ಹೇಳು. ಅಕ್ಕೋ, ರಾಕೇಶ್ ದೆವ್ವಾಗಿ ಬಂದವನಂತಕ್ಕೋ. ಏನು ಹಿಂಗೆ ಹೇಳ್ತಾ ಇದೆಯಾ?
ಉನೆ ಗುಂದರಮ್ಮ, ನಾತಿಡಿ ಎಲ್ಲ ಬನ್ನಿ ಹತ್ತಿದೆ ಹತ್ತಿದೆ ಅಂತ ಇದ್ನು. ಆಮೇಲೆ ಯಾಡು ಏನು ಅಂತ.
ಬಿಟ್ಟು ನಾನು ಈಚೆಗೆ ಬಂದುಡೆ ನಮ್ಮ ಮನೆ ಹತ್ರದಿಂದ ಓಟಾಯಿನ ಅದೇ ಬತ್ತಿಲ್ಲ, ಅದೇ ತೂತಿಲ್ಲ, ತೊನ್ನುಗ್ಲೆಲ್ಲ ದಪ್ಪಗಾಗವೆ. ನಾನೇ ನೋರಿನಿ ಗುಂದರಮ್ಮ.
ದೇವ್ರಣಗೂ ಹೇಳ್ತಾ ಇದೀಯನ ಸರಸ್ವತಿ?
ಊನೇ ಗುಂದರಮ್ಮ, ನಾಯಿಲೆಲ್ಲ ಬೌ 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 ಅಂತಡೆ, ಅದೇ ಹೂ ಹೂ ಅಂತಡೆ. ಆಮೇಲೆ ಏನಿದು, ಯಾರನ ದಿದಿಳಿತ್ತಾವಳ ಲಘು ಏನನ ಬನ್ನಿ ಬಯ್ಯಾನ ಅಂತ ಹೇಳ್ಬಿಟ್ಟು ಈಚೆಗೆ ಬಂದುಡೆ ಲಾಕೆ ಚಿನ್ನುವ.
ಅಕ್ಕೋ, ನಂಗೆ ಯಾಕೋ ತಿಗ್ಲಾತದಕ್ಕೋ. ನಮ್ಮ ಮನೆ ಹತ್ರಕ್ಕೆ ಏನ ಬಂದ್ಬಿಡ್ತಾನೇನೋ ಅವ್ನು. ಚೈತನ್ಯ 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 ಅಂತ ಅವಳ ಧ್ಯಾನನೇ ಮಾಡ್ತಾ ಇದ್ನು. ಏನಕ್ಕ ಇದು ಕತೆ? ಹಾಂ ಲೈ, ಏನೇನ ಬಂದೋಬಸ್ತ್ ಮಾಡಬೇಕೇ, ಬಂದೋಬಸ್ತ್ ಮಾಡಬೇಕು. ಇಲ್ಲ ಅಂತಂದ್ರೆ ನಮ್ಮ ಮಗುಗೆ ತೊಂದರೆ. ಏನು ಮಾಡೋದಕ್ಕ? ಚಿಕ್ಕೋನ್ ಕೇಳಿ, ಈ ಆಂಜನೇಯ ಸ್ವಾಮಿದು ರೇಖೆ ಬರ್ತದ ರೇಖೆ, ಆ ರೇಖೆ ತಂದ್ಬಿಟ್ಟು ಆ ಗುಣಿ ಹತ್ರ ನಾಲ್ಕು ಮುಡ್ಕಾಗ ಹೊಡಿಬೇಕು. ಇಲ್ಲ ಅಂತಂದರೆ ಇನ್ನೂ ಚಿಕ್ಕ ವಯಸ್ಸಲ್ಲ, ಬಂದರೂ ಬಂದ್ಬಿಡ್ತಾನೆ, ಹೇಳೋಕ್ಕಾಗಲ್ಲ ನಮ್ಮ ಮನೆ ಕಡೆ. ಹಾಂ, ಅಯ್ಯೋ, ಇವೆಲ್ಲ ನಮ್ಮ ಯಜಮಾನ್ ಕೇಳಿದ್ರೆ ಬೈತಾನಲ್ಲಕ್ಕ. ಆ ಚಿಕ್ಕೋನ್ ಕೇಳೋಕ್ಕಾಗ್ತದ? ದೊಡ್ಡೋನ್ ಕೇಳಬೇಕು. ದೊಡ್ಡೋನ್ ಕೇಳ್ಬಿಟ್ಟು ರೇಕ್ ತರಿಸ್ಬಿಟ್ಟು ಆ ಗುಣಿ ಹತ್ರ ಒರೆಸ್ಬೇಕು ಕೋ. ಅಕ್ಕೋ, ಅವ್ರು ಹೊಡಿಯಕ್ಕೆ ಬಿಡ್ತಾರೇನಕ್ಕ? ಇನ್ನೂ ತಿಥಿ ಇಲ್ಲ, ಏನೂ ಇಲ್ಲ. ನಾವು ಅವ್ರೇನು ತಿಥಿ ಗಿತಿ ಮಾಡೋಕ್ಕೋಗಿ ಅಲ್ಲಿ ಗುಣಿ ಹತ್ರ ಕ್ಲೀನ್ ಮಾಡಿದ್ರೆ ಅವ್ರು ನೋಡಿದ್ರೆ ಸುಮ್ಮನೆ ಬಿಡ್ತಾರ ನಮ್ಮನ್ನ? ಹಾಂ, ಹಂಗಾರೆ ತಿಥಿ ಗಿತಿ ಎಲ್ಲ ಮುಗಿಸ್ಬಿಡ್ಲಿ ತಡಿಯೇ. ಆಮೇಲೆ ರಾತ್ರಿ ಹೊತ್ತು ಹೋಗ್ಬಿಟ್ಟು ಆತ ಹೊಡೆದ್ಬಿಟ್ಟು ಬರೋಣ.
ಏನ್ ಗುಂದರಮ್ಮ?
ಹಾಂ, ಏನು ಇಲ್ಲಮ್ಮ, ಏನು ಇಲ್ಲ. ಅವ್ನು ಯಾಕೆ ಬನ್ನು ನಮ್ಮ ಸರಸ್ವತಿ ಅವ್ರ ಮನೆ ಹತ್ರಕ್ಕ ಅಂತ ಹೇಗೆ ಹೇಳ್ತಾ ಇದ್ದೀನಿ.
ಊನೆಲಮ್ಮ ಬಂಬುತವನೆಲೆ ನಂಗೆ ದಿದಿಳಾತಲ್ಲೇ, ಅದಕ್ಕೆ ಇದನ್ನ ಈಚೆಗೆ ತೆಗೆದು ಇತ್ತು. ಲಪ್ಪನ್ ಹೇಳಿನ ಬತ್ತಾಳೆಲ್ಲ ಮುಚ್ಚಿತ್ತು, ಇದನ್ನ ತದ್ದಿ ಬೇಡಮ್ಮ ಈಚಿತ ಅಂತ.
ಬಾ ಇಲ್ಲೇ, ಬಾರ ಇಲ್ಲೇ.
ಏನ್ ಗುಂದರಮ್ಮ?
ಇದು ಈಚೆಗೆ ತೆಗಿಕೂಡ್ದಮ್ಮ. ತೋಟದಾಗ ಸಿಕ್ಕಿರೋದಿದು, ಬಂಗಾರದಿದು. ಸುಮ್ಮನೆ ಮಣ್ಣತ್ತಿರೋದಷ್ಟೇ, ತೆಗಿಕೂಡ್ದು. ಇದಕ್ಕೆ ದೇವಸ್ಥಾನ ಕಟ್ಟಬೇಕು. ಅದೇನೋ ಟೈಮೇ ಒನ್ಗುಡ್ತಾ ಇಲ್ಲ. ನಮ್ಮ ಮನೆಗಿದ್ರೆ ಯಾರನ್ನ ಹೋಗಿ ಹೇಳ್ಬಿಡ್ತಾರೆ, ಪೊಲೀಸರು ಏನೋ ಬಂದರೆ ಎತ್ಕೊಂಡೋಗ್ಬಿಡ್ತಾರೆ ಅಂತ ನಿಮ್ಮ ಮನೆಗೆ ತಂದಿಕ್ಕಿರೋದು ನಿಮ್ಮ ಅಪ್ಪನು. ಇದು ಬಂಗಾರ ವಿಗ್ರಹ.
ಓ ಹೌದೇನು? ನಂಗೆ ಗೊತ್ತಿಲ್ಲಲ್ಲೇ ದುಂದರಮ್ಮ. ನಮ್ಮ ಲಪ್ಪನ್ ಹೇಳ ಇಲ್ಲ.
ಯಾರು ಕೂಡ ಹೇಳ್ಬೇಡ, ನೀನು ಒಟ್ಟುದ್ದೋಗ.
ಇಲ್ಲ, ಹೇಳಲ್ಲ ಗುರು. ಅಂಬುಜಿ, ರಾಕೇಶ್ ದೆವ್ವಾಗಿ ಬಂದ್ಬಿಟ್ಟವನಂತೆ.
ಯಾರು ಹೇಳಿದ್ದು? ಇಲ್ಲ ಹೇಳಮ್ಮ. ಓ, ಸತ್ತವರೆಲ್ಲ ಎದ್ದು ಬರ್ತಾರಾ? ನಿನ್ ಕತೆ ಕನ್ನಡಿ ಒಳಕ.
ಹಂಗಾದ್ರೆ ದೆವ್ವಾಗ ಬಂದಿಲ್ಲ?
ಇಲ್ಲ, ಹೋಗ್ ನೀನು. ಓ, ಅಲ್ಲೇ ಪೆದ್ ಮುಂದೆ ತಕೊಂಡೋಗಿ ಮುಟ್ಟು, ಅವ್ನು ಸತ್ತೋಗೋಣ. ನಿಮ್ಕ ದೇವ್ರನ್ನ ಎತ್ಕೊಂಬಂದಿದ್ಯಲ್ಲೇ, ಮುಟ್ಬಿಟ್ಟು ಏನೇ ಹೇಳೋಣ ನಿಂಕ. ಥೂ, ಹೋಗಕ್ಕ, ಎಲ್ಲ ಬೇಜಾರು ನಂಕ.
ಅಯ್ಯೋ, ಮತ್ತೆ ಹೋಗ್ತೀನಲ್ಲಮ್ಮ. ಮುತ್ತದ ನಮ್ಕ ಅವನ್ ತತ್ತ ಇಡೋದು ಪೂಜೆ ಆಗೋ ಹುಡ್ಕುನ. ಅಯ್ಯೋ, ನಾಟಿ ತಿಳ್ಕ ಈ ದೇವ್ರನ್ನ ಯಾಕಂಬತ್ತಲ್ಲಮ್ಮ, ಎಂತ ಕೆಟ್ಟ ಹೋಯ್ತಲ್ಲಮ್ಮ.
ನೀನ್ ಮಾಡೋದು ಒಂದೊಂದು ಕೆಲಸ ಮಾಡ್ತೀಯಾ?
ಮುಂದುವರಿಯುವುದು.